ಮೊದಲನೇದಾಗಿ ಎಲ್ರಿಗೂ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೇವಲ ನಿನ್ನೆ ಒಂದೇ ಒಂದು ವಿಡಿಯೋ ಹಾಕಿದ್ದು ತುಂಬಾ ಆರ್ಡರ್ಸ್ ಅನ್ನೋದು ಬರ್ತಿದೆ. ಕೆಲವೊಬ್ಬರು ಡೌಟ್ಸ್ನ ಸಹ ಕೂಡ ಕ್ಲಿ ಕೇಳ್ತಾನೆ ಇದ್ದೀರಾ. ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಈ ಒಂದು ವಿಡಿಯೋ. ಈ ಒಂದು ಸರೋಜಾ ಆರ್ಗ್ಯಾನಿಕ್ ಸೋಪ್ ಕಡೆಯಿಂದ ಬಂದಿರುವಂತಹ ಈ ಒಂದು MANJISTHA HERBAL SOAP ಬಂದು ಇದು ಮೇಯ್ನಾಗಿ ಮುಖದಲ್ಲಿನ ಬಂಗನ್ನು ಹೋಗಲಾಡಿಸೋದಕ್ಕೆ ರೆಡಿ ಮಾಡಿರುವಂತಹ ಸೋಪ್ ಆಗಿರುತ್ತೆ. ಇಷ್ಟೇ ಹಳೆಯದಾದಂತಹ ಮುಖದಲ್ಲಿನ ಬಂಗು ಅಂದರೆ ಪಿಗ್ಮೆಂಟೇಷನ್ ಆಗಿರ್ಬೋದು, ಕಪ್ಪು ಕಲೆಗಳಾಗಿರ್ಬೋದು, ಮೊಡವೆಗಳಾಗಿರ್ಬೋದು, ಸನ್ ಟ್ಯಾನ್, ಸನ್ ಬರ್ನ್ ಆಗಿರ್ಬೋದು, ಹೀಗೆ ನಿಮ್ಮ ಮುಖದಲ್ಲಿ ಕಾಡುವಂತಹ ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕಂತಲೇ ಇರುವಂತಹ ಸೋಪ್ ಅಂತಲೇ ಹೇಳ್ಬೋದು ಈ ಒಂದು MANJISTHA HERBAL SOAP. ಇದರಲ್ಲಿ ಮೇಯ್ನಾಗಿ ಬಳಸಿರುವಂತಹ ಇಂಗ್ರೀಡಿಯೆಂಟ್ ಬಂದು ಮಂಜಿಷ್ಟ ಪೌಡರ್ ಆಗಿರುತ್ತೆ. ಮಂಜಿಷ್ಟ ಎನ್ನುವಂತಹ ಗಿಡ ಇದೆ. ಸೊ ಅದರ ರೂಟ್, ಅದರ ಬೇರುಗಳಿಂದ ತೆಗೆದಿರುವಂತಹ ಒಂದು ಪೌಡರ್ನಿಂದ ಮಾಡಿರುವಂತಹ ಒಂದು ಸೋಪ್ ಆಗಿರುತ್ತೆ. ಇದು ಮೇಯ್ನಾಗಿ ಮುಖದಲ್ಲಿನ ಪಿಗ್ಮೆಂಟೇಷನ್ ಅಂದರೆ ಕಪ್ಪು ಕಲೆಗಳನ್ನು ಕಡಿಮೆ ಮಾಡುತ್ತೆ, ಸ್ಕಿನ್ನ ಬ್ರೈಟ್ ಮಾಡುತ್ತೆ, ಮೊಡವೆಗಳನ್ನು ಕಡಿಮೆ ಮಾಡುತ್ತೆ. ಮತ್ತು ನಿಮ್ಗೇನಾದರೂ ಆಯಿಲಿ ಸ್ಕಿನ್ ಇದ್ದರೆ ಅದನ್ನು ಸಹ ಕೂಡ ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ತುಂಬ ಜನಕ್ಕೆ ಅಲರ್ಜಿ, ಒಂದು ರೀತಿ ಉರಿಯೋ ರೀತಿ ಇರುತ್ತೆ ಸ್ಕಿನ್ನು. ಸೊ ಅದನ್ನು ಸಹ ಕೂಡ ತಂಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಆ್ಯಂಟಿ ಏಜಿಂಗ್ ಆಗಿ ಸಹ ಕೂಡ ಕೆಲಸ ಮಾಡೋದ್ರಿಂದ ನಿಮ್ಮ ಸ್ಕಿನ್ನ ತುಂಬ ಯಂಗಾಗಿಡೋದಕ್ಕೆ ಸಹ ಕೂಡ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಅದರ ಜೊತೆಗೇ ಇದರಲ್ಲಿ ಕಸ್ತೂರಿ ಅರಿಶಿನವನ್ನು ಸಹ ಕೂಡ ಬಳಸಿದ್ದೇವೆ. ಇದನ್ನು ಸಹ ಕೂಡ ಮೇಯ್ನಾಗಿ ಪಿಗ್ಮೆಂಟೇಷನ್ ಹೋಗಲಾಡಿಸೋದಕ್ಕೆ ಆಗಿರ್ಬೋದು, ಮತ್ತು ಅನ್ಇವನ್ ಸ್ಕಿನ್ ಟೋನ್ನ ಈವನ್ ಸ್ಕಿನ್ ಟೋನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ಇದು ಒಂದೊಳ್ಳೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ವರ್ಕ್ ಮಾಡೋದ್ರಿಂದ ಮುಖದಲ್ಲಿನ ಮೊಡವೆಗಳು, ಸಣ್ಣ ಸಣ್ಣ ಗುಳ್ಳೆಗಳನ್ನು ಕಡಿಮೆ ಮಾಡುತ್ತೆ, ಚರ್ಮವನ್ನು ಶುದ್ಧಿಪಡಿಸುತ್ತೆ. ಮತ್ತು ನಿಮಗೆ ಇದು ಸಹ ಕೂಡ ಆ್ಯಂಟಿ ಏಜಿಂಗ್ ಆ್ಯಂಟಿ ಏಜಿಂಗ್ ಆಗಿ ಸಹ ಕೂಡ ಕೆಲಸ ಮಾಡುತ್ತೆ. ಸೊ ಇಷ್ಟೊಂದು ಬೆನಿಫಿಟ್ ಇರುವ ಇರುವಂತಹ ಸೋಪ್ ಅಂತಲೇ ಹೇಳ್ಬೋದು ಈ ಒಂದು MANJISTHA HERBAL SOAP. ಇದು ಸಂಪೂರ್ಣವಾಗಿ ಆರ್ಗ್ಯಾನಿಕ್ ನ್ಯಾಚುರಲ್ ಸೋಪ್ ಆಗಿರುತ್ತೆ. ಒನ್ ಪರ್ಸೆಂಟ್ ಸಹ ಕೂಡ ಇದರಲ್ಲಿ ಕೆಮಿಕಲ್ನ ಯೂಸ್ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಇದರಲ್ಲಿ ಈ ಒಂದು ಸೋಪ್ನಲ್ಲಿ ಯಾವುದೇ ಒಂದು ಘಮ ಬರುವಂತಹ ಆಯಿಲ್ಗಳನ್ನು ಸಹ ಕೂಡ ಯೂಸ್ ಮಾಡಿಲ್ಲ. ಯಾಕೆ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸೋಪ್ ಆಗಿರೋ ಕಾರಣಕ್ಕೆ. ಸೊ ಇನ್ ಕೇಸ್ ಬೇಕು ಅಂದಲ್ಲಿ ಈ ಒಂದು ಸೋಪ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡೋದ್ರ ಮೂಲಕ ಬುಕ್ ಮಾಡ್ಕೊಳ್ಳಿ. ಎರಡು ಸೋಪ್ನ ಬೆಲೆ ಕೇವಲ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಶಿಪ್ಪಿಂಗ್ ಅನ್ನೋದು ಫ್ರೀ ಇರುತ್ತೆ. ಸೊ ಕಂಪ್ಲೀಟಾಗಿ ನೀವು ಆರ್ಡರ್ ಮಾಡಿದ ಕೇವಲ ಐದು ದಿನದಲ್ಲಿ ನಿಮ್ಮ ಮನೆಗೆ ರೀಚ್ ಆಗುತ್ತೆ. ಮತ್ತು ಟ್ರ್ಯಾಕಿಂಗ್ ಡೀಟೇಲ್ಸ್ನ ಸಹ ಕೂಡ ಸೆಂಡ್ ಮಾಡಿರ್ತೀರಿ. ಸೊ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಆರ್ ವಾಟ್ಸಪ್ ಮಾಡೋದ್ರ ಮೂಲಕ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.